ವರ್ಷ ವರ್ಷನೂ ನಮ್ಗೆ ಬಸ್ಸುಗಳನ್ನ ಅನುಕೂಲ ಮಾಡ್ಕೊಡ್ಬೇಕು ಅಂತ, ವರ್ಷ ವರ್ಷನೂ ನಮ್ಗೆ ಬಸ್ಸುಗಳನ್ನ ಅನುಕೂಲ ಮಾಡ್ಕೊಡ್ಬೇಕು ಅಂತ, ವರ್ಷ ವರ್ಷನೂ ನಮ್ಗೆ ಬಸ್ಸುಗಳನ್ನ ಅನುಕೂಲ ಮಾಡ್ಕೊಡ್ಬೇಕು ಅಂತ.
ದೊಡ್ಡ ಗ್ರಾಮ ಅಂತ ಹೇಳಿ ವಿಶೇಷವಾಗಿ 3 ಬಸ್ ಅನ್ನು ಕಳಿಸಿದ್ದಾರೆ.
ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ನಮ್ಗೆ ಏನೇ ಒಂದು ತೊಂದರೆ ಇದ್ದಾಗ ಅವ್ರ ಹತ್ರ ಹೋದ್ರೆ
ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಅಧಿಕಾರ ಸಿಕ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಉತ್ತಮ ಭವಿಷ್ಯದ ಒಂದು ಅಧಿಕಾರವನ್ನ ಆ ಮಹಾತಾಯಿ ಅವರಿಗೆ ದಯಪಾಲಿಸಲಿ.
ನಮ್ಮ ಜನನೆಚ್ಚಿನ ನಾಯಕರಾದಂತಹ ಸಮೃದ್ಧಿ ಮಂಜಣ್ಣವರಿಗೆ
ಆ ಶಕ್ತಿಯ ಒಂದು ಅನುಗ್ರಹ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಮೇಲೆ ಇರಬೇಕು ಅಂತ,
ಹೆಚ್ಚಿನದಾಗಿ ಅಧಿಕಾರ ಸಿಗ್ಬೇಕು ಅಂತ ತಾಯಿಯಲ್ಲಿ.
చెప్పండి.
ఫోన్ ఇంటికి వచ్చేయమని ఫోన్ ఎవరు చెప్పు.
ಪರಾಶಕ್ತಿ. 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 ಪರಾಶಕ್ತಿ.
ಏನ್ ಇವತ್ತಿನ ದಿನ ನಮ್ಮ MUDIYANURU ಗ್ರಾಮಕ್ಕೆ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಓಂ ಶಕ್ತಿ ಮಾಲಾಧಾರರಿಗೆ ಸುಮಾರು 3 ಬಸ್ಸಿನ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರು ಪ್ರತಿ ವರ್ಷ ವರ್ಷನೂ ಇದೇ ತರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು 6-7 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ನಮ್ಮ ಗ್ರಾಮಕ್ಕೆ ದೊಡ್ಡ ಗ್ರಾಮ ಅಂತೇಳಿ ವಿಶೇಷವಾಗಿ 3 ಬಸ್ ಅನ್ನು ಕಳಿಸಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು 100 ಜನ ಮಾಲಾಧಿಗಳಾಗಿ ಮತ್ತು ಸಿವಿಲ್ ಆಗಿ ಒಂದು 50 ಜನ 3 ಬಸ್ನಲ್ಲಿ ಹೊರಡ್ತಾ ಇದ್ದಾರೆ. ಆ ಒಂದು ಈ ಪ್ರಯಾಣ ಸುಗಮವಾಗಿ ನಡೀಲಿ ಅಂತ ನಾನು ಆ ಓಂ ಶಕ್ತಿಯಲ್ಲಿ ಪ್ರಯತ್ನ ಮಾಡ್ತಾ, ಅದೇ ರೀತಿಯಾಗಿ ಈ ಶಕ್ತಿಗಳೆಲ್ಲಾನು ಸಹ ಸುಮಾರು ವರ್ಷಗಳಿಂದ ನಮ್ಮ ಸಮೃದ್ಧಿ ಮಂಜಣ್ಣವರು ಈ ಓಂ ಶಕ್ತಿ ಮಾಲಾಧಾರಿಗಳಿಗೆ ಬಸ್ಗಳನ್ನ ಸುಮಾರು ವರ್ಷಗಳಿಂದ ಕಳಿಸ್ತಾ ಇದ್ದಾರೆ. ಆ ಶಕ್ತಿಯ ಒಂದು ಅನುಗ್ರಹ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಮೇಲೆ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಂ ಶಕ್ತಿ, ಓಂ ಶಕ್ತಿ. MUDIYANURU ಗ್ರಾಮ ತುಂಬಾ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಗ್ರಾಮ. ಈ ಒಂದು ಗ್ರಾಮಕ್ಕೆ ಸುಮಾರು 6 ವರ್ಷಗಳಿಂದ 6-7 ವರ್ಷಗಳಿಂದ ಸತತವಾಗಿ ಯಾವುದೇ ಅಡಕು ತೊಡಕುಗಳಿಲ್ಲದೆ ನಮಗೆ ಓಂ ಶಕ್ತಿ ಮಾಲಾಧಾರಿಗಳಿಗೆ ಉಚಿತವಾಗಿ ಬಸ್ಸಿನ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ನಮಗೆ ಏನೇ ಒಂದು ತೊಂದರೆ ಇದ್ದಾಗ ಅವ್ರ ಹತ್ರ ಹೋದ್ರೆ ಅದು ಯಾವುದೇ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಅಕಸ್ಮಾತ್ ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಬೇರೆ ಯಾವುದೇ ವಿಷಯಕ್ಕೆ ಹೋದಾಗೂ ಕೂಡ ಅವ್ರು ಯಾವುದೇ ಮುಖಮಟ್ಟ ಇಲ್ಲದೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಭಗವಂತ ಶಕ್ತಿ ದೇವತೆ ಎಲ್ಲ ರೀತಿಯಲ್ಲೂ ಕೂಡ ಆ ತಾಯಿಯ ಒಂದು ಅನುಗ್ರಹ ಅವ್ರಿಗೂ ಮತ್ತು ನಮ್ಗೆಲ್ರಿಗೂ ಕೂಡ ಇರ್ಲಿ ಅಂತ ಹೇಳ್ತಾ, ಮತ್ತು ಈ ಒಂದು ಪ್ರವಾಸ ಸುಖಮಯವಾಗಿರ್ಲಿ, ಯಾವುದೇ ತಂಟೆ ತಕರಾರು ಇಲ್ದಿರ ಎಲ್ಲರೂ ಕೂಡ ಒಂದು ತಂದೆ ತಾಯಿ ಮಕ್ಕಳಂಗೆ ಹೋಗಿ ಬರ್ಬೇಕು ಅಂತ ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶಕ್ತಿ, ಇವತ್ತು MUDIYANURU ಗ್ರಾಮದಲ್ಲಿ ಮಾಲೆದಾರಗಳೆಲ್ಲ ಒಂದ್ 100 ಜನ ಆಗಿದ್ದು, ಸಿವಿಲ್ ಆಗಿ ಒಂದ್ 150 ಜನ ಇದ್ದಾರೆ. ಒಟ್ಟಾಗಿ 150 ಜನ 3 ಬಸ್ ವ್ಯವಸ್ಥೆ ನಮ್ಮ ಸಮೃದ್ಧಿ ಮಂಜಣ್ಣವ್ರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಅಷ್ಟ ಐಶ್ವರ್ಯ, ಆರೋಗ್ಯ ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅಧಿಕಾರ ಸಿಕ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಮಾಲೆದಾರಗಳು ಅಷ್ಟೇ ಒಂದು ಒಮ್ಮ ಒಗ್ಗಟ್ಟದಿಂದ ಹೋಗಿ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೇಕಲ್ಲಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಆ ದೇವರ ಆಶೀರ್ವಾದ ಯಾವಾಗ್ಲೂ ಇರ್ಲಿ ನಿಮ್ಮ ಮೇಲೆ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಮೊದಲನೆಯದಾಗಿ 2025ರ ಹೊಸ ವರ್ಷದ ಶುಭಾಶಯಗಳನ್ನ ತಮ್ಮೆಲ್ಲ ಮಾಲಾಧಾರಗಳಿಗೆ ತಿಳಿಸುತ್ತಾ, ಈ ಒಂದು ದಿವಸ ಈ ಒಂದು ಮೇಲ್ಮರುತ್ತೂರು ಮಾಲಾಧಾರಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಸುಮಾರು 2018ರಿಂದ ಸತತವಾಗಿ 7 ವರ್ಷಗಳ ಕಾಲ ಈ ಒಂದು ಮಾಲಾಧಾರಗಳಿಗೆ ಉಚಿತ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಅಷ್ಟ ಐಶ್ವರ್ಯ, ದೀರ್ಘ ಆಯುಸ್ಸನ್ನ ನೀಡಲಿ. ಈ ರಾಜಕೀಯದಲ್ಲಿ ಉತ್ತಮ ಭವಿಷ್ಯದ ಒಂದು ಅಧಿಕಾರವನ್ನ ಆ ಮಹಾತಾಯಿ ಅವರಿಗೆ ದಯಪಾಲಿಸಲಿ ಅಂತ ಹೇಳ್ತಾ, ಈ ಒಂದು ಹೊಸ ವರ್ಷ ನೀವು ಮಾಲಾಧಾರಿಗಳು ಹೋಗ್ತಾ ಇದ್ದೀರಾ. ಈ ವರ್ಷ ಪೂರ್ತಿ ಉತ್ತಮವಾದಂತ ಮಳೆ ಬೆಳೆ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳುತ್ತಾ, ನೀವು ಹೋಗ್ತಕ್ಕಂತ ಒಂದು ಪ್ರವಾಸ ಎಲ್ಲರೂ ಸಹ ಒಗ್ಗಟ್ಟಾಗಿ ಆ ಒಂದು ದೇವರ ದರ್ಶನವನ್ನ ಮಾಡಿಕೊಂಡು ಮತ್ತೆ ತಮ್ಮ ತಮ್ಮ ಊರಿಗೆ ಯಥಾಸ್ಥಿತಿ ಬರ್ಬೇಕಂತ ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು 4 ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದನೆಗಳು. ಜೈ ಓಂ ಶಕ್ತಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಈ ದಿನ ಏನು ವಿಶೇಷವಾಗಿ ನಾವು ಓಂ ಶಕ್ತಿ ಮಾಲೆದಾರರು ಮಲವತ್ತೂರ್ಗೆ ದರ್ಶನಕ್ಕಂತ ಹೋಗ್ತಾ ಇದೀವಿ.
ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ.
ಅದಕ್ಕೆ ನಮ್ಗೆ ಬಸ್ ಅನುಕೂಲ ಮಾಡ್ಕೊಡ್ತಾನೆ ನಮ್ಮ ಜನನೆಚ್ಚಿನ ನಾಯಕರಾದಂತಹ ಸಮೃದ್ಧಿ ಮಂಜಣ್ಣವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಎಲ್ರು ಶ್ರೀಮಂತರೇ ಆಗ್ಬೋದು, ಬಡವರೇ ಆಗ್ಬೋದು, ಎಲ್ಲರಿಗೂ ಒಂದೇ ರೀತಿಯ ಆ ತಾಯಿಯ ದರ್ಶನವನ್ನ ಪಡ್ಕೊಳ್ಳೋದಿಕ್ಕೆ ಅನುಕೂಲ ಮಾಡ್ಕೊಟ್ರಲ್ಲ, ಅದು ತುಂಬಾ ಸಂತೋಷಕರವಾದ ವಿಷಯ. ಅವರ ಕುಟುಂಬಕ್ಕೆ ಆ ತಾಯಿ ಸದಾ ಆರೋಗ್ಯ, ಆಯುಷು, ಅಭಿವೃದ್ಧಿ, ಇನ್ನ ಹೆಚ್ಚಿನದಾಗಿ ಅಧಿಕಾರ ಸಿಗ್ಬೇಕು ಅಂತ ತಾಯಿಯಲ್ಲಿ ಎಲ್ಲರ ಪರವಾಗಿ ಆ ತಾಯಿಲಿ ಬೇಡ್ಕೊಳ್ತಾ ಇದೀವಿ.
ಓಂ ಶಕ್ತಿ, ಓಂ ಶಕ್ತಿ.
ಪರಾಶಕ್ತಿ, ಪರಾಶಕ್ತಿ.
ಈ ದಿನ ಎಲ್ಲ ಓಂ ಶಕ್ತಿ ತಾಯಿಗಳಿಗೆಲ್ಲ ವಂದನೆಗಳು. ಈ ದಿನ ನಮ್ಗೆ ಎಲ್ಲರಿಗೂ ಬಸ್ಸು ಅನುಕೂಲ ಮಾಡಿಕೊಟ್ಟ ಸಮೃದ್ಧಿ ಮಂಜಣ್ಣನಿಗೆ ಎಲ್ಲರಿಗೂ ಅಭಿನಂದನೆಗಳು ವಹಿಸಬೇಕು ಅಂತ ತಮ್ಮೆಲ್ಲರಿಗೂ ವಂದಿಸುತ್ತೀನಿ. ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡಬೇಕು. ಇನ್ನು ಮುಂದೆ ಅವರು ಚೆನ್ನಾಗಿ ಅಧಿಕಾರವನ್ನು ವಹಿಸಬೇಕು ಅಂತ, ವರ್ಷ ವರ್ಷ ನಮ್ಗೆ ಬಸ್ಸುಗಳನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ಅವರಿಗೆ ವಂದನೆಗಳು.
ತಮ್ಮ.